ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಹಲವಾರು ಅಭ್ಯರ್ಥಿಗಳು ಸರ್ ಫೈನಲ್ ಸ್ಕೋರ್ ಲಿಸ್ಟ್ ಬಿಟ್ಟ ಮೇಲೆ ಕಟ್ ಆಫು ಎಷ್ಟು ಆಗ್ಬೋದು ಅಂತ ಕೇಳ್ತಾ ಇದ್ದೀರಿ. ಯೂಶ್ವಲಿ ಕಾಮರ್ಸು, ಮ್ಯಾಥಮೆಟಿಕಲ್ ಸೈನ್ಸ್ ಮತ್ತು ಹಿಸ್ಟ್ರಿಯವರು ತುಂಬ ಕೇಳ್ತಾ ಇದ್ದೀರಿ. ಹಾಗಾಗಿ ಆ ಒಂದು ಮೂರು ಸಬ್ಜೆಕ್ಟನ್ನು ಕಟ್ ಆಫಲ್ಲಿ ಏನಾರು ವೇರಿಯೇಷನ್ ಆಗುತ್ತಾ ಅಥವಾ ನಾನು ಈ ಹಿಂದೆ ಹಾಕಿದ ವಿಡಿಯೋಗಳಲ್ಲೇ ಇರೋ ಥರನೇ ಇರುತ್ತಾ ಅಂಥೇಳಿ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಜೊತೆಗೆ ರಿಸಲ್ಟು ಕೂಡ ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಸೋಮವಾರ ಏನೋ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಂತ ಅಂತ ಹೇಳಿದ್ದೆ. ಅದು ಕೆ ಎ ಅವರಿಗೆ ಫೋನ್ ಮಾಡಿದಾಗ ಹೇಳಿದಂಥ ಮಾಹಿತಿ. ಆಯ್ತು, hope I hope Monday evening result ಬರುವಂಥ ಎಲ್ಲ ಚಾನ್ಸಸ್ಗಳಿದೆ. ಹೋಪ್ಸ್ ಇಟ್ಕೊಳ್ಳೋಣ, ಇಷ್ಟು ದಿನವೇ ಕಾದಿದ್ದೀವಿ. ಇದೇನು ಆಬ್ಜೆಕ್ಷನ್ಸ್ ಎಲ್ಲ ತಗೊಂಡಿದ್ದರು, ತಾತ್ಕಾಲಿಕ ಆಯ್ಕೆ ಪಟ್ಟಿ, ತಾತ್ಕಾಲಿಕ ಸ್ಕೋರನ್ನು ಏನು ಬಿಟ್ಟಿದ್ದರು. ಲಾಸ್ಟ್ ಇಯರ್ ಈ ಥರ ಮಾಡಿರಲಿಲ್ಲ, ತಾತ್ಕಾಲಿಕ ಸ್ಕೋರ್ ಮೇಲೇ ಕೂಡ ರಿಸಲ್ಟ್ನ ಬಿಟ್ಬಿಟ್ಟಿದ್ರು. ಬಟ್ ಈ ಸರಿ ಸ್ವಲ್ಪ ಮಾರ್ಕ್ಸ್ಗಳು ವೇರಿಯೇಷನ್ ಆಗಿತ್ತು. ಹಾಗಾಗಿ ಏನು ಮಾಡಿದರು, ಆ ಆಕ್ಷೇಪಣೆಗಳನ್ನು ಪರಿಶೀಲನೆ ಮಾಡಿ ನಲವತ್ತೊಂದು ವಿಷಯಗಳ ಅಂತಿಮ ಅಂಕಪಟ್ಟಿಯನ್ನು ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಟ್ಟಿದ್ದಾರೆ. ಸೊ ಅದನ್ನು ನೀವು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನೋಡ್ಕೋಬೋದು ಆಯಾ ಸಬ್ಜೆಕ್ಟ್ನವರು. ಈಗ ಕಟ್ ಆಫ್ ಅಂತ ಮಾತಾಡೋದಾದರೆ ಮೊದಲಿಗೆ ನೋಡಿ, ಮ್ಯಾಥಮೆಟಿಕಲ್ ಸೈನ್ಸು ಕಟ್ ಆಫು ಎಷ್ಟಿರುತ್ತೆ ಅಂತ ಹೇಳೋದಾದರೆ, ಸೊ ಲಾಸ್ಟ್ ಇಯರ್ ಕಟ್ ಆಫ್ನ ಏನು ಕಟ್ ಆಫ್ ಇತ್ತು ಲಾಸ್ಟ್ ಇಯರ್, ನಾನು ಈ ಹಿಂದಿನ ವಿಡಿಯೋದಲ್ಲೂ ಕೂಡ ಅದನ್ನೇ ಹೇಳಿದ್ದೆ. ಲಾಸ್ಟ್ ಇಯರ್ ಕಟ್ ಆಫ್ಗಿಂತ ಮೈನಸ್ ಫೋರ್ ಆಗ್ಬೋದು ಅಥವಾ ಪ್ಲಸ್ ಫೋರ್ ಆಗ್ಬೋದು. ಎಲ್ಲ ಕೆಟಗರಿಯವ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಇದೇನು ಸ್ಕೋರ್ ಕಾಣ್ತಾ ಇದೆ, ಈ ಸ್ಕೋರು ಅಷ್ಟೇ ನಿಂತ್ಕೋಬೋದು ಅಥವಾ ಇಷ್ಟು ಸ್ಕೋರ್ ಬಂದರೆ ನಿಮ್ಮದು ಆಲ್ಮೋಸ್ಟ್ ಕ್ಲಿಯರ್ ಆದರೂ ಆಗ್ಬೋದು. ಸೊ ಇದಕ್ಕೆ minus four or plus four add ಮಾಡ್ಕೊಳ್ಳಿ, you people will be safe. Mathematics ಅವರು ಮ್ಯಾಥಮೆಟಿಕ್ಸ್ ಆದಮೇಲೆ Commerce ಅವರು ಕೂಡ ಕ್ವಶನ್ ಪೇಪರು ಇಂಗ್ಲೀಷ್ ವರ್ಷನಲ್ಲೇ ಕೊಟ್ಟಿದ್ದರು, ಕನ್ನಡದಲ್ಲಿ ಕೊಟ್ಟಿರಲಿಲ್ಲ ಅಂತ ಹಲವಾರು ಬಾರಿ ನನಗೆ ಹೇಳಿದ್ದೀರಿ. ಆಮೇಲೆ ಲಾಸ್ಟ್ ಇಯರು Commerce ಅವರಿಗೆ ಸ್ಲಾಟ್ಸು ಕೂಡ ಜಾಸ್ತಿ ಇತ್ತು. ಬಟ್ ಈ ಸರಿ ಬೇರೆ ಸಬ್ಜೆಕ್ಟ್ ಅವರು ನಂಬರ್ ಆಫ್ ಅಪ್ಲಿಕೇಶನ್ಸ್ ಜಾಸ್ತಿ ಹಾಕಿದರೆ Commerce ಅವರಿಗೆ ಅಷ್ಟೊಂದು ಸ್ಲಾಟ್ ಸಿಗಲಿಕ್ಕಿಲ್ಲ. ಹಾಗಾಗಿ Commerce ಅವ್ರಿಗೂ ಕೂಡ ಏನು ನಾನು ಹೇಳ್ತಾ ಇದ್ದೀನಿ, ಈ ಸ್ಕ್ರೀನಲ್ಲಿ ಏನು ಕಾಣಿಸ್ತಾ ಇದೆ, ಸೊ Commerce ಅವ್ರಿಗೆ ಲಾಸ್ಟ್ ಇಯರ್ ಕಟ್ ಆಫ್ ಅಷ್ಟೇ ನಿಂತ್ಕೊಳ್ಳುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ minus two or plus two ಅಂತ ಹೇಳಿದ್ದೆ, but hundred percent based on the level of difficulty ಈ ಸರಿನೂ ಕೂಡ ಸ್ವಲ್ಪ ಕ ಕಡಿಮೆನೇ ಆಗುವಂಥ ಎಲ್ಲ ಚಾನ್ಸಸ್ಸು ಇದೆ. ಬಟ್ ಇಷ್ಟು ನಿಂತ್ಕೋಬೋದು ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಆ ಸ್ಕೋರ್ಗಳನ್ನು ನೋಡಿದಾಗ, ಅಂತಿಮ ಸ್ಕೋರ್ ಲಿಸ್ಟನ್ನು ನೋಡಿದಾಗ ಏನು ದಿಸ್ ಏನು ಲಾಸ್ಟ್ ಇಯರ್ ಏನು ಸ್ಕೋರ್ ಬಂದಿತ್ತು, ಈ ಸ್ಕೋರು ಸೇಫ್ ಅಂತ ಅನಿಸ್ತಾ ಇದೆ. ಇದು Commerce ವಿಚಾರ ಆಯಿತು. Commerce ಆದಮೇಲೆ ನೆಕ್ಸ್ಟು ಬರೋದು history. ಸೊ ಹಿಸ್ಟ್ರಿಲಿ ಈ ಸರಿ ಸ್ವಲ್ಪ ನಂಬರ್ ಆಫ್ ಸ್ಲಾಟ್ಸು ಇನ್ನೂ ಜಾಸ್ತಿ ಸಿಗೋವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದರೆ ನಂಬರ್ ಆಫ್ ಅಪಿಯರ್ಡ್ ಕ್ಯಾಂಡಿಡೇಟ್ಸು ಕೂಡ ಜಾಸ್ತಿ ಇದ್ದಾರೆ. ಕಟ್ ಆಫ್ ಅಂತ ಮಾತಾಡೋದಾದರೆ history, so general merit ಅವ್ರಿಗೆ ಒನ್ ಸಿಕ್ಸ್ಟಿ ಸಿಕ್ಸ್ವರೆಗೂ ಜಿ ಎಮ್ ಹೋಗ್ಬೋದು. ಉಳಿದ ಹಾಗೆ ಕೆಟಗರಿ ಅವರಿಗೆ ಏನು ಎಸ್ ಸಿ ಎಸ್ ಟಿ ಇದೆ ಅವರಿಗೆ ಒನ್ ಫಿಫ್ಟಿವರೆಗೂ ಹೋಗ್ಬೋದು. One fifty will be the safe score for category people. ಆಮೇಲೆ category one, category two A. So category ಒನ್ಗೆ one fifty four ಇಂದ ಒನ್ ಫಿಫ್ಟಿ ಟೂ ಬಂದರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ this will be the safe. But ಇಷ್ಟು ಬಂದರೆ ಇನ್ನೂ ಸೇಫ್ ಆಗಿರ್ತೀರ. ಟೂ ಬಿ ಮತ್ತು ತ್ರೀ ಎ ತ್ರೀ ಬಿ ಅವರು, ಟೂ ಬಿ ಅವರಿಗೆ ಆಲ್ಮೋಸ್ಟ್ ಸ್ವಲ್ಪ ಯೂಶ್ವಲಿ ಕಡಿಮೆನೇ ಕಟ್ ಆಫ್ ಇರುತ್ತೆ. ಸೊ ಹಾಗಾಗಿ ಟೂ ಬಿ ಅವರು ಇಷ್ಟು ಲಾಸ್ಟ್ ಇಯರ್ ಕಟ್ ಆಫ್ ಅಷ್ಟೇ ಒನ್ ಫಾರ್ಟಿ ಸಿಕ್ಸ್ ಬಂದಿದ್ದರೂ ಓಕೆ, ಅಥವಾ ಅದಕ್ಕಿಂತ ಜಾಸ್ತಿ ಬಂದರೂ ಓಕೆ, ಅಥವಾ ಇದಕ್ಕಿಂತ ಒಂದು ಎರಡು ಮೂರು ಎರಡು ಮಾರ್ಕ್ಸ್ ಕಡಿಮೆ ಬಂದಿದ್ದರೂ ಕೂಡ ನಥಿಂಗ್ ಟು ವರಿ, ಸೇಫ್ ಆಗಿರ್ತೀರಿ. ಆಮೇಲೆ ತ್ರೀ ಎ ಮತ್ತು ತ್ರೀ ಬಿ ಅವರು I hope one fifty six or one fifty ಏಯ್ಟ್ವರೆಗೂ ಹೋಗ್ಬೋದು history cut off. So hardly one ಸಿಕ್ಸ್ಟಿವರೆಗೂ ಹೋಗ್ಬೋದು, ಅದಕ್ಕಿಂತ ಜಾಸ್ತಿ ಹೋಗಲಿಕ್ಕಿಲ್ಲ. ಇದಿಷ್ಟು ಕಟ್ ಆಫ್ ವಿಚಾರ. ಆದರೆ ರಿಸಲ್ಟು ನಾನು ಮೊದಲೇ ಹೇಳಿದೆ, ಮಂಡೇ ಮೋಸ್ಟ್ ಪ್ರೊಬಾಬ್ಲಿ ರಿಸಲ್ಟನ್ನು ಬಿಡುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಏನು ಮಂಡೇ ಆ್ಯಂಡ್ ನೋಡೋಣ, ವೆಯ್ಟ್ ಮಾಡೋಣ. ಲಾಸ್ಟ್ ಎರಡು ವೀಕ್ಗಳಿಂದ ನಮಗೆ ಅವರು ವೆಯ್ಟ್ ಮಾಡುವಂಥ ಇದನ್ನೇ ಮಾಡ್ತಾ ಇದ್ದಾರೆ. ಅವರು ಅವತ್ತು ಫೋನ್ ಮಾಡಿದಾಗ ಕಟ್ ಆಫ್ನು ಬಿಡ್ತೀವಿ, ಜೊತೆಗೆ ರಿಸಲ್ಟ್ನು ಬಿಡ್ತೀವಿ ಅಂಥೇಳಿ. ಸೊ ಕಟ್ ಆಫ್ ಮತ್ತು ರಿಸಲ್ಟಲ್ಲಿ ಏನು ವೇರಿಯೇಷನ್ ಇರೋಲ್ಲ. ಒಂದೆರಡು ಗಂಟೆ ಫಸ್ಟಿಗೆ ಕಟ್ ಆಫ್ ಬಿಟ್ಟು ನಂತರ ಒಂದು ಗಂಟೆ ಆದಮೇಲೆ ರಿಸಲ್ಟು ಬಿಡ್ಬೋದು. ಹಾಗಾಗಿ ರಿಸಲ್ಟ್ಗೋಸ್ಕರ ಕಾಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಸೊ ಮುಂದಿನ ವೀಡಿಯೋಗಳು ಬೇಸ್ಡ್ ಆನ್ the demand ಮಾಡ್ತೀನಿ. ಯಾಕಂದರೆ ಯಾರು ಡಿಮ್ಯಾಂಡ್ ಜಾಸ್ತಿ ಮಾಡ್ತೀರೋ ಆ ವೀಡಿಯೋಗಳನ್ನು ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತಾ I stop the discussion. Thank you. ಒಳ್ಳೆಯದಾಗಲಿ.